ಹಾಯ್ ಸ್ನೇಹಿತರೆ, ಎಲ್ಲರೂ ಖುಷಿಯಾಗಿರೋಣ ಅಂತ ಹೇಳುತ್ತಾ ಒಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ನಮ್ಮ ಸುತ್ತ ಇರೋ ಜನರ ಮಾತು ಯಾವಾಗ ಜೇನಿನ ಥರ ಸ್ವೀಟ್ ಆಗಿರುತ್ತೋ ಆಗ ನಾವು ಅರ್ಥ ಮಾಡಿಕೊಳ್ಳಬೇಕು, ಅವರಿಗೆ ನಮ್ಮಿಂದ ಏನೋ ಕೆಲಸ ಆಗೋದಿದೆ, ನಮ್ಮಿಂದ ಏನೋ ಅವರಿಗೆ ಕೆಲಸ ಆಗೋದಿದೆ, ಅದಕ್ಕೆ ಅವರ ಮಾತು ಅಷ್ಟೊಂದು ಸ್ವೀಟ್ ಆಗಿದೆ ಅಂತ. ಅದೇ ಅವರಿಗೆ ನಮ್ಮಿಂದ ಆಗಬೇಕಾದ ಕೆಲಸ ಮುಗಿದ ತಕ್ಷಣ ಅವರ ಮಾತಿನಲ್ಲಿ ಕಹಿ ಕಂಡು ಬರತ್ತೆ, ಅವರ ವರ್ತನೆ ಚೇಂಜ್ ಆಗತ್ತೆ. ಆಗ ಕೂಡ ನಾವು ಅರ್ಥ ಮಾಡಿಕೊಳ್ಳಬೇಕು, ಅವರಿಗೆ ನಮ್ಮಿಂದ ಆಗೋ ಕೆಲಸ ಮುಗಿದಿದೆ, ಅವರಿಗೆ ನಮ್ಮಿಂದ ಆಗಬೇಕಾದಂಥ ಕೆಲಸ ನಮ್ಮ ಅವಶ್ಯಕತೆ ಮುಗಿದಿದೆ. ಆಗ ಅವರ ಮಾತಿನಲ್ಲಿ ವರ್ತನೆಯಲ್ಲಿ ಚೇಂಜ್ ಕಾಣತ್ತೆ. ಆದ್ದರಿಂದ ನಾವು ಯಾರೋ ಒಬ್ಬರು ನಮ್ಮನ್ನು ಬಿಟ್ಟು ಹೋದರು ಅಥವಾ ನಮ್ಮನ್ನು ಅರ್ಧದಲ್ಲೇ ನಮ್ಮನ್ನು ಬಿಟ್ಟು ಹೋದರು ಅಂತ ಕೊರಗೋದ್ರಲ್ಲಿ ಅರ್ಥ ಇಲ್ಲ. ಈಗಿನ ಜನರು ಸ್ವಾರ್ಥದ ಜನರು. ಈಗಿನ ಜನರು ಹೇಗಿದ್ದಾರೆ ಅಂದರೆ ಅವರ ಅವಶ್ಯಕತೆಗೆ ಅನುಗುಣವಾಗಿ ನಮ್ಮನ್ನು ಮಾತನಾಡಿಸುತ್ತಾರೆ. ಅವರಿಗೆ ಯಾವಾಗಲೂ ಅವರ ಖುಷಿ, ಅವರ ಸಂತೋಷ ಅಷ್ಟೇ ಮುಖ್ಯ. ಎಲ್ಲರೂ ಸ್ವಾರ್ಥಿಗಳು. ನಾವ್ಯಾಕೆ ನಮ್ಮ ಬದುಕನ್ನು ಹಾಳು ಮಾಡಿಕೊಳ್ಳಬೇಕು ಬೇರೆಯವ್ರಿಗೋಸ್ಕರ? ಅವ್ರು ಹೇಗೆ ಸ್ವಾರ್ಥ ಜೀವನ ಮಾಡ್ತಾ ಇದ್ದಾರಲ್ಲ, ಹಾಗೆ ನಾವು ಕೂಡ ಅಹಂಕಾರದಿಂದ ಬದುಕೋಣ. ನಮ್ಮ ಸ್ವಾಭಿಮಾನಕ್ಕೆ ಯಾರಾದರೂ ಧಕ್ಕೆ ತರುವ ರೀತಿ ನಡೆದುಕೊಂಡರೆ ಆ ಕ್ಷಣ ಅವರನ್ನು ನಮ್ಮ ತಲೆಯಿಂದ ತೆಗೆದುಹಾಕೋಣ. ಅವರು ನಮಗೆ ಯಾರೋ ಅನ್ನೋ ಮೂರನೆಯವರ ಥರ ಅವರನ್ನು ನೋಡೋಣ. ಆಗ ನಾವು ಖುಷಿಯಿಂದ ಇರೋದಕ್ಕೆ ಸಾಧ್ಯ. ಏನೋ ನನ್ನಿಂದ ತಪ್ಪಾಗಿದೆ, ನಾನು ಅವ್ರನ್ನ ತುಂಬ ಹಚ್ಕೊಂಡಿದ್ದೆ, ಈಗ ಅವರು ನನ್ನ ಬಿಟ್ಟು ಹೋದರು ಅಂತ ಪ್ರತಿಕ್ಷಣ ಕೊರಗಿ ಕೊರಗಿ ಸಾಯ್ತೀರಾ? ಅದು ತಪ್ಪು. ಯಾಕೆ ಅವ್ರು ಬಿಟ್ಟು ಹೋದರೆ ನಮಗೆ ಜೀವನನೇ ಮಾಡೋದಕ್ಕೆ ಬರೋದಿಲ್ಲ. ಅವರೇ ನಮ್ಮ ಜೊತೆ ಹುಟ್ಟಿನಾಗಿಂದ ನಾವು ನಮ್ಮನ್ನು ಹೆತ್ತು ಹೊತ್ತು ಸಾಕಿದ್ದು ನಮ್ಮ ತಂದೆ ತಾಯಿ, ನಮಗೆ ವಿದ್ಯಾಭ್ಯಾಸ ಕೊಟ್ಟಿದ್ದು ನಮ್ಮ ತಂದೆ ತಾಯಿ. ಈಗ ಯಾರು ಅವರು ಮೂರನೇವರು, ಅವ್ರಿಗೋಸ್ಕರ ನಮ್ಮ ಜೀವನ ಹಾಳು ಮಾಡ್ಕೋದು ಎಷ್ಟು ಸರಿ? ಅವರು ಬಿಟ್ಟು ಹೋದವರನ್ನು ಹಾಗೆ ಮರೆತು ಖುಷಿಯಾಗಿ ಬದುಕ್ರಿ, ನಮ್ಮ ಜೀವನ ಕಟ್ಕೋಣ. ಈಗ ಯಾರು ನಾವು ಲೆಕ್ಕಕ್ಕಿಲ್ಲ ಅಂತ ನಮ್ಮನ್ನು ಬಿಟ್ಟು ಹೋಗಿದ್ದಾರಲ್ಲ, ಅವರು ಲೆಕ್ಕ ಮಾಡೋಕ್ಕೂ ಕೂಡ ಹೆದರಬೇಕು. ಆ ಥರ ನಾವು ಬದುಕಿ ತೋರಿಸೋಣ, ನಮ್ಮ ಸಾಧನೆಯನ್ನು ಮಾಡೋಣ. ನಾವು ಸಾಧಿಸಿದ ತಕ್ಷಣ ನಮ್ಮ ಹಿಂದ್ಗಡೆ ಸಾವಿರಾರು ಜನ ನಮ್ಮನ್ನು ಮಾತಾಡ್ಸೋದಕ್ಕೆ ಕ್ಯೂ ನಿಂದಿರ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.